ಎಲ್ಲರಿಗೂ ನಮಸ್ಕಾರ. ಕೋಲಾರ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೀತಾ ಇರ್ತಕ್ಕಂಥ ರೈತರು ಪ್ರತಿದಿನ ಇತ್ತೀಚಿನ ದಿನಗಳಲ್ಲಿ ಏನು ಕರ್ನಾಟಕ ರಾಜ್ಯದಾದ್ಯಂತ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ರೀತಿ ದಲಿತರ ಮೇಲೆ, ರೈತರ ಮೇಲೆ, ಹಿಂದೂ ದೇವಸ್ಥಾನಗಳು, ಹಿಂದೂ ಸ್ಮಶಾನಗಳು ಸೇರಿರ್ತಕ್ಕಂಥ ಜಾಗಗಳನ್ನು ಏಕಾಏಕಿ ರಾತ್ರೋರಾತ್ರಿ ವಕ್ಫ್ ಬೋರ್ಡ್ಗೆ ಮತ್ತು ಕಬ್ರಸ್ತಾನ್ಗೆ ಬೇರೆ ಬೇರೆ ಇದಕ್ಕೆ ಸೇರಿಸಂಥ ಕೆಲಸಗಳನ್ನು ಏನು ಮಾಡ್ತಾ ಇದ್ದಾರೆ, ಡಿಸಿಗಳು ಜೊತೆಲಿ ಸೇರಿಕೊಂಡು ನಾವೇನು ಜನಪ್ರತಿನಿಧಿಗಳಾಗಿದ್ರೆ ನಮಗೆ ಅನೇಕ ರೈತರು, ಅನೇಕ ಪ್ರಗತಿಪರ ಹೋರಾಟಗಾರರು ಎಲ್ಲ ಫೋನ್ ಮಾಡಿ ಈ ಥರ ಈ ಥರ ನಮ್ಮೂರಲ್ಲಿ ಹಿಂಗಾಗಿದೆ, ನಮ್ಮೂರಲ್ಲಿ ಹಂಗಾಗಿದೆ, ನಮ್ಮೂರಲ್ಲಿ ಹಿಂಗಾಗಿದೆ, ಅದನ್ನು ಹೋರಾಟ ಮಾಡಬೇಕು ಅಂತೇಳಿ ನಮಗಾಗಲಿ, ಸಂಪಂಗಣ್ಣಾಗಲಿ, ಓಂ ಶಕ್ತಿ ಚಲಪತಿ ಅವ್ರಿಗಾಗಲಿ, ನಮ್ಮ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೂ ಫೋನ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದಕ್ಕೊಂದು ದಾರಿ ಕಂಡ್ಕೊಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ನಾವು ಒಟ್ಟಾರೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಯಾವ್ಯಾವ ತಾಲೂಕಲ್ಲಿ ಎಷ್ಟೆಷ್ಟು ಎಕರೆ ವಕ್ಫ್ ಬೋರ್ಡ್ಗಾಗಿದೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಯಾರ್ಯಾರ ಜಮೀನುಗಳು, ರೈತರ ಜಮೀನುಗಳನ್ನು ಇವರು ಒಕ್ಲೆಬ್ಸಂಥ ಕೆಲಸಗಳನ್ನು ಮಾಡಿದ್ದಾರೆ, ಅವ್ರದ್ದು ಯಾರ್ಯಾರು ನಮ್ಮ ಹತ್ರ ದೂರ ಹೇಳ್ತಾರೆ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ BY Vijendra ಅವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು, ನಮ್ಮ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಣ್ಣವರು, ಇನ್ನೂ ಅನೇಕ ನಮ್ಮ ಹಿರಿಯ ಮುಖಂಡರುಗಳನ್ನೆಲ್ಲ ಒಟ್ಟಿಗೆ ಸೇರಿಕೊಂಡು ನಾವು ಕೋಲಾರ ಜಿಲ್ಲೆಯಲ್ಲಿ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ತೀರ್ಮಾನ ಮಾಡಬೇಕು ಅಂತೇಳಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಬಂಧುಗಳೇ, ನೀವೆಲ್ಲ ಮಾಧ್ಯಮದವರು, ಯಾರೇ ತಪ್ಪು ಮಾಡಿದ್ರೂ ಅದನ್ನು ಕ್ವಶನ್ ಮಾಡಿ ಇದು ಮಾಡಿ ನೀವು ಸರಿದಾರಿಯಲ್ಲಿ ಹೋಗ್ರಿ ಅಂತ ತಿದ್ದಿ ಹೇಳೋಂಥ ಕೆಲಸ ಪತ್ರಿಕಾ ರಂಗ ಮೊದಲಿಂದನೂ ಮಾಡ್ಕೊಂಬಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹಿಂದೆ ಜಮೀರ್ ಪಾಷಾ ಅಂತ DC ಆಗಿ ಬಂದಿದ್ರು. ಆಗಿಂದ ಶುರು ಆದಂಥ ಈ ವಕ್ಫ್ ಬೋರ್ಡ್ಗೆ ರೈತರ ಜಮೀನುಗಳನ್ನು, ಸರ್ಕಾರಿ ಜಮೀನುಗಳನ್ನು ವಕ್ಫ್ ಬೋರ್ಡ್ಗೆ ಸೇರಿಸೋಂಥ ಕೆಲಸ ಅವತ್ತಿಂದ ಶುರುವಾಯಿತು. ಆ ಮಹಾನುಭಾವ ಚುನಾವಣೆಗೆ ನಿಂತ್ಕೊಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಹಲವಾರು ರೈತರ ಜಮೀನುಗಳನ್ನ ವಕ್ಫ್ ಬೋರ್ಡ್ಗೆ ಸೇರಿಸಿ, ಇಲ್ಲಿ ಏನು ಲಂಚ ತಗೊಂಡು ಅಧಿಕಾರದಲ್ಲಿದ್ದಾಗ ಹಣ ಮಾಡಿದ್ರು, ಆ ಹಣ ತಗೊಂಬಂದು ರಾಜಕೀಯಕ್ಕೆ ನಿಂತ್ಕೊಂಡು, ಎಲೆಕ್ಷನ್ ನಿಂತ್ಕೊಂಡು, MLA election ನಿಂತ್ಕೊಂಡು ಅದನ್ನೆಲ್ಲ ತದನಂತರ ಇಲ್ಲಿ ನಜೀರ್ ಅಹ್ಮದ್ ಅವರು MLC ಆಗಿ ಬಂದು ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗವನ್ನ ಒಟ್ಟಿಗೆ ತಗೊಂಡೋಗೋದನ್ನ ಬಿಟ್ಟು, ಅವ್ರು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಇಲ್ಲಿನ ಜನ ಓಟ್ ಹಾಕಿಲ್ಲ, ಅವ್ರ ಪರವಾಗಿ ಜನ ಇಲ್ಲ ಅಂತೇಳಿ ಅವ್ರಿಗೆ ಗೊತ್ತಾದ್ಮೇಲೆ ಹಿಂದಿನ ಬಾಗಿಲಿಂದ MLC ಆಗಿ ಅವ್ರ ಆಯ್ಕೆ ಆಗಿದ್ದಾದ್ಮೇಲೆ ಕೋಲಾರ ಜಿಲ್ಲೆಗೆ ಅವ್ರದ್ದು ಏನ್ ಕೊಡುಗೆ ಅಂತ ಬಂದ್ರೆ, ಅಕ್ರಮ್ ಪಾಷಾ ಅನ್ನೋ DCನ ಈ ಕೋಲಾರ ಜಿಲ್ಲೆಗೆ ಹಾಕೊಂಡು ಎಲ್ಲೆಲ್ಲಿ ಸರ್ಕಾರಿ ಜಮೀನುಗಳಿದೆ, ಈ ಜಮೀನುಗಳನ್ನೆಲ್ಲ ಹುಡುಕಿಸುವಂತ ಕೆಲಸಗಳನ್ನ ಮಾಡಿ ಮುಂದಿನ ದಿನಗಳಲ್ಲಿ ಇಲ್ಲಿ ನಾನೇ ಚುನಾವಣೆಗೆ ನಿಂತ್ಕೊಬೇಕು, ಯಾರ್ಯಾರನ್ನೋ ಎಲೆಕ್ಷನ್ ನಿಲ್ಸೋದು ಬೇಡ, ಕೊತ್ತೂರು ಮಂಜು ಅವ್ರನ್ನಾಗ್ಲಿ, ಅನಿಲ್ನಾಗ್ಲಿ, ಮತ್ತೊಬ್ರನ್ನಾಗ್ಲಿ ಮತ್ತೊಬ್ರನ್ನಾಗ್ಲಿ ನಿಲ್ಸಿದ್ರೆ ಆಗಲ್ಲ, ನಾನೇ ನಿಂತ್ಕೊಬೇಕನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಕೋಲಾರ ತಾಲೂಕಿನಲ್ಲೇ 218 ಎಕರೆ ಜಮೀನನ್ನ, ರೈತರ ಹೆಸರುಗಳಲ್ಲಿ ಇರ್ತಕ್ಕಂಥ ಜಮೀನುಗಳನ್ನ ಇವತ್ತು ಅವರು ವಕ್ಫ್ ಬೋರ್ಡ್ಗೆ ಸೇರಿಸಂತ ಕೆಲಸಗಳನ್ನ ನಜೀರ್ ಅಹ್ಮದ್ ಅವರು ನಮ್ಮ ಕೋಲಾರ್ನ ಒಂದು ಕಮ್ಯುನಿಟಿಗೆ, ಮುಸ್ಲಿಂ ಜನಾಂಗಕ್ಕೆ ಮಾತ್ರ DC ಆಗಿರ್ತಕ್ಕಂಥ ಅಕ್ರಮ್ ಪಾಷಾ ಅವರು ಸೇರಿ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದಾರೆ. ನಾನು ಅಕ್ರಮ್ ಪಾಷಾ ಅವರು ನಿನ್ನೆ ಏನೋ ಸುದ್ದಿಗೋಷ್ಠಿ ಮಾಡಿ ನಾನು ಹಂಗೆ ಸಾಧನೆ ಮಾಡಿದ್ದೀನಿ, ಹಿಂಗೆ ಸಾಧನೆ ಮಾಡಿದ್ದೀನಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಹೇಳಿ ನನಗೆ ಗೊತ್ತಾಯಿತು. ಅವ್ರಿಗೆಲ್ಲ ಬಂದಿದ್ದಕ್ಕೆ ನಾನು ವಿದಾಯದ ಭಾಷಣ ಮಾಡ್ತಾ ಇರೋದು, ನನ್ನನ್ನು ಯಾವತ್ತು ಕಳಿಸ್ತಾರೆ ಇಲ್ಲಿಂದ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ ಒಂದು ಸ್ವಲ್ಪ ಸನ್ಮಾನ ಗೀನ್ ಮಾಡಿ, DC ಆದವ್ರಿಗೆ ರೆಸ್ಪೆಕ್ಟ್ ಕೊಡಲೇಬೇಕು. ಆ DC ಅನ್ನೋ ಪದಕ್ಕೊಂದು ಒಂದು ಇದು ಬೆಲೆ ಇದೆ, ಮಾಡಿ ಕಳಿಸಿರ್ತಕ್ಕಂಥದ್ದು ನಮ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅದ್ರಲ್ಲಿ ನಂದೇನು ಇದಿಲ್ಲ. ಆದರೆ ಅವರು ನಿಮ್ಮ ಮಾಧ್ಯಮಗಳ ಮುಖಾಂತರ ನಾನೊಂದು ಕ್ವಶನ್ ಕೇಳೋಕ್ಕೆ ನಾನು ಇಷ್ಟಪಡ್ತೀನಿ ಅವ್ರನ್ನ. ಈ ಕೋಲಾರ ಜಿಲ್ಲೆಯಲ್ಲಿ ಯಾವ್ಯಾವ ಕಮ್ಯುನಿಟಿ ಎಷ್ಟಿಷ್ಟು ಇದೆ, ಗೌಡ್ರು ಎಷ್ಟಿದ್ದಾರೆ, SCಗಳು ಎಷ್ಟು ಲಕ್ಷ ಜನಸಂಖ್ಯೆ ಇದೆ, ಗೌಡ್ರದ್ದು ಎಷ್ಟು ಲಕ್ಷ, ಒಕ್ಕಲಿಗರದ್ದು ಎಷ್ಟು ಲಕ್ಷ ಜನಸಂಖ್ಯೆ ಇದೆ, ಬೋವಿಗಳದ್ದು ಎಷ್ಟಿದೆ, ಕುರುಬರದ್ದು ಎಷ್ಟಿದೆ, ಬಲ್ಜಿಗರದ್ದು ಎಷ್ಟಿದೆ, ಶೆಟ್ರದ್ದು ಎಷ್ಟಿದೆ, ಬ್ರಾಹ್ಮಣರದ್ದು ಎಷ್ಟಿದೆ, ಕುರುಬರದ್ದು ಎಷ್ಟಿದೆ, ಈ ಎಲ್ಲ ಜನಸಂಖ್ಯೆ ಹೊತ್ತಿರ್ತಕ್ಕಂಥ ಈ ಕೋಲಾರ ಜಿಲ್ಲೆಯಲ್ಲಿ ನೀವು ಒಂದು ಕಮ್ಯುನಿಟಿಗೆ ಬರೀ ಒಂದು ತಾಲೂಕಲ್ಲಿ 218 ಎಕರೆ ನೀವು ವಕ್ಫ್ ಬೋರ್ಡ್ ಮಾಡಿದ್ದೀರಂದ್ರೆ ಇನ್ನು ಉಳಿದಂಥವರೆಲ್ಲ ಎಲ್ಲೋಗ್ಬೇಕು?
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಷ್ಟೋ ಸರ್ಕಾರಿ ಶಾಲೆಗಳಿಗೆ ಒಂದು ಇನ್ನೊಂದು ಸ್ಕೂಲ್ ಬಿಲ್ಡಿಂಗ್ ಕಟ್ಕೊಳಕ್ ಜಾಗ ಇಲ್ಲ, ಅಂಗನವಾಡಿ ಕಟ್ಟಕ್ ಜಾಗ ಇಲ್ಲ. ನಾವು ಊರುಗಳಲ್ಲಿರ್ತಕ್ಕಂಥ SC ST ಜನಾಂಗ ಇರ್ಬೋದು, ಬೇರೆ OBC ಜನಾಂಗ ಇರ್ಬೋದು, ಎಲ್ಲರೂ ಎಲ್ಲ ಜನಾಂಗಕ್ಕೂ ಈಗ ನಮ್ಮ ವನ್ಯಕುಲ ಕ್ಷತ್ರಿಯರಿಗಾಗಲಿ, ನಮ್ಮಲ್ಲಿ ಕುರುಬ ಜನಾಂಗಕ್ಕಾಗಲಿ ಒಂದು ಸಮುದಾಯವನ್ನು ಕಟ್ಟಬೇಕು, ಒಂದು ನಾವು ಅನಾಥಾಶ್ರಮ ಕಟ್ಟಬೇಕು, ಒಂದು ಸ್ಕೂಲ್ ಕಟ್ಟಬೇಕು, ಒಂದು ಹಾಸ್ಟೆಲ್ ಕಟ್ಟಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೋದಾಗ ಒಂದು 2 ಎಕರೆ 3 ಎಕರೆ ಜಮೀನು ಕೊಡೋಕೆ ನಿಮ್ಮ ಕಣ್ಣಲ್ಲಿ ಹೋಗ್ತಾ ಇಲ್ಲ. ಇವರೆಲ್ಲ ಮನುಷ್ಯರಾಗಿ ನಿಮ್ಮ ಕಣ್ಣು ಕಂಡಿಲ್ವಾ? ಯಾರ್ಯಾರಿಗೆ ಎಷ್ಟಿಷ್ಟು ಎಕರೆ ಕೊಟ್ಟಿದ್ದೀರಿ, ಎಷ್ಟು ಸ್ಕೂಲ್ಗಳಿಗೆ ನೀವೆಷ್ಟು ಜಮೀನನ್ನ ಕೊಟ್ಟಿದ್ದೀರಿ, ಸಮುದಾಯ ಭವನಗಳಿಗೆ ಎಷ್ಟು ಜಮೀನು ಕೊಟ್ಟಿದ್ದೀರಿ, ಹಿಂದೂಗಳ ಸ್ಮಶಾನದಲ್ಲಿ ನೀವು ವಕ್ಫ್ ಬೋರ್ಡ್ ಅನ್ನೋ ಲೆಕ್ಕಾಚಾರದಲ್ಲಿ ಕಬ್ರಸ್ತಾನ ಅಂತ ಹೇಳಿ ಸೇರಿಸಿದ್ರೆ ಅಂದ್ರೆ ನಿಮ್ಗೆ ನಾಚಿಕೆ ಆಗಲ್ವಾ DC ಅವರೇ, ಅಕ್ರಮ್ ಪಾಷಾ ಅವರೇ? ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾರೆ, ಹಿಂದೂ ಮುಸ್ಲಿಮ್ಸ್ ಅನ್ನೋದು ಎತ್ಕಟ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಂಥವ್ರು ನೀವು. ನಿಮ್ಮ ವಕ್ಫ್ ಸಚಿವರಾದಂಥ ಜಮೀರ್ ಅಹ್ಮದ್ ಖಾನ್ ಅವರು ಪಾಕಿಸ್ತಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಏನು ಡಿಸೈಡ್ ಮಾಡ್ಕೊಂಡು ಹೈದ್ರಾಬಾದ್ಗೆ ಹೋಗಿ ಬೆಂಕಿಗೆ ಬಿಟ್ಟು ಬಂದಿದ್ದಾರೆ, ಕೇರಳಕ್ಕೆ ಹೋಗಿ ಬೆಂಕಿಗೆ ಬಿಟ್ಟು ಬಂದಿದ್ದಾರೆ. ಕೇರಳ ಅಲ್ಲಿ ಸುಮಾರು 1000 ಚರ್ಚ್ಗಳನ್ನ ವಕ್ಫ್ ಬೋರ್ಡ್ ಸೇರಿಸಿದ್ದಾರೆ. ಹೈದ್ರಾಬಾದಲ್ಲೂ ನೂರಾರು ವರ್ಷಗಳಿಂದ ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ರೈತರ ಜಮೀನುಗಳನ್ನ ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸಗಳಿದೆ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಆ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಕಡೆ ಈ ರಾಹುಲ್ ಗಾಂಧಿ ಅವ್ರದ್ದೇನು ಆದೇಶ ಇದೆ, ಆದೇಶನ ಪಾಲಿಸಂತ ಕೆಲಸಗಳನ್ನ ನಮ್ಗೆ ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಓಟ್ ಹಾಕಲ್ಲ. ನಮಗೆ ಒಂದೇ ಒಂದು ಕಮ್ಯುನಿಟಿನೇ ನಾವು ಗಟ್ಟಿ ಮಾಡ್ಕೊಬೇಕು, ಅವರೇ ನಮ್ಗೆ ಓಟ್ ಹಾಕೋದು ಅಂತೇಳಿ ತೀರ್ಮಾನ ಮಾಡ್ಕೊಂಡು ಇವತ್ತು ನೀವು ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸಗಳನ್ನ ಏನ್ ಮಾಡ್ತಾ ಇದ್ದೀರಿ? ನೀವು ಇಂಡಿಯಾ ಪಾಕಿಸ್ತಾನ್ ಅಂತೇಳಿ, ಹಿಂದೂಸ್ತಾನ್ ಪಾಕಿಸ್ತಾನ್ ಅಂತೇಳಿ ಡಿವೈಡ್ ಆಗಿದ್ದಾದ್ಮೇಲೆ ನಿಮ್ಮದು ವಕ್ಫ್ ಬೋರ್ಡ್ ಇನ್ನೊಂದು ಮತ್ತೊಂದು ಅದನ್ನ ಏನೇ ಮಾಡ್ಕೊಂಡ್ರೆ ಇಲ್ಲಿ ಶರಿಯಾ ಕಾನೂನು ನಡೆಯಲ್ಲ ಭಾರತ ದೇಶದಲ್ಲಿ. ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಏನ್ ಕಾನೂನು ಇದೆ ಅದನ್ನೇ ನಡೆಯೋದು. ಶರಿಯಾ ಕಾನೂನು ನಡಿಬೇಕಂದ್ರೆ ಜಮೀರ್ ಅಹ್ಮದ್ ಖಾನ್ ಅವರು, ನಜೀರ್ ಅಹ್ಮದ್ ಅವರು ಮತ್ತೆ ಇನ್ನೂ ಅದರ ಅನುಯಾಯಿಗಳು ಯಾರ್ಯಾರು ಇದ್ದಾರೆ, ಯಾರ್ಯಾರು ಅದಕ್ಕೆ ಕುಮ್ಮಕ್ ಕೊಡ್ತಾ ಇದ್ದಾರೆ, ಇವರೆಲ್ಲ ನೀವೆಲ್ಲ ಹೋಗಿ ಪಾಕಿಸ್ತಾನಕ್ಕೋ ಬಾಂಗ್ಲಾದೇಶಕ್ಕೋ ಎಲ್ಲಾದ್ರೂ ಬೇರೆ ಕಡೆ ಹೋಗಿ ನೀವು ವಾಸ ಮಾಡಬೇಕು. ಇವತ್ತು ಮುಸ್ಲಿಮ್ಸ್ ಕಮ್ಯುನಿಟಿ ಫುಲ್ ದೇಶ ದೇಶನೇ ಇರ್ತಕ್ಕಂಥ ದೇಶಗಳಲ್ಲಿ ವಕ್ಫ್ ಬೋರ್ಡ್ ಇಲ್ಲ, ಆದ್ರೆ ಭಾರತ ದೇಶದಲ್ಲಿದೆ. ಇದನ್ನ ವಕ್ಫ್ ಬೋರ್ಡ್ ಕಾನೂನು ತಿದ್ದುಪಡಿ ಮಾಡಬೇಕು. ಇವತ್ತು ಎಷ್ಟೋ ಜನಕ್ಕೆ ರೈತರಿಗೆ ತೊಂದರೆ ಆಗ್ತಾ ಇದೆ. ಅವ್ರ ತಾತ ಮುತ್ತಾತ ಕಾಲದಿಂದ 3-4 ತಲೆಮಾರುಗಳಿಂದ ಪರ್ಚೇಸ್ ಮಾಡ್ಕೊಂಡಿರ್ತಕ್ಕಂಥ ಜಮೀನುಗಳನ್ನ ಇವತ್ತು ಪಾಡಿಯಲ್ಲಿ ಇಲ್ಲಿದೆ ಗ್ರಾಮ ನುಗ್ನಳ್ಳಿ, ಪಾಡಿಯಲ್ಲಿ ಹೆಸರಿರ್ತಕ್ಕಂಥವ್ರು ರಾಮಯ್ಯ ಪೆದ್ದನ್ನ, ಅದನ್ನ ಕಬ್ರಸ್ತಾನ ಅಂತ ಮಾಡಿದ್ದಾರೆ. ಇನ್ನೊಂದು ನಾಯಕನಹಳ್ಳಿ ಮುನಿಶಾಮಪ್ಪ ಅಂತ ಹೇಳ್ಬಿಟ್ಟು ಹೇಳಿ ಪಾಣಿಯಲ್ಲಿ ಹೆಸರಿದೆ, ಮಸೀದ್ ಅಂತ ಹೇಳ್ಬಿಟ್ಟು ಹೇಳಿ ಅದರಲ್ಲಿ ಸೇರಿಸಿದ್ದಾರೆ, ಇದರಲ್ಲಿ ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ. ಹಂಗೆ ನೋಡಕ್ ಹೋದ ಇದ್ರೆ ಆಲಿಂ ಸಾಬಿ ಅಂತ ಹೇಳ್ಬಿಟ್ಟು ಹೇಳಿ ಪಾಣಿಯಲ್ಲಿ ಹೆಸರಿದೆ, ಅಲ್ಲೋದ್ರೆ ಜಾಮಿಯಾ ಮಸೀದಿ ಅಂತ ಹೇಳ್ಬಿಟ್ಟು ಸೇರಿಸಿದ್ದಾರೆ. ಅದಾದ್ಮೇಲೆ ಆರೇರಲ್ಲಿ KR Manjunath ಅಂತ ಹೇಳ್ಬಿಟ್ಟು ಹೇಳಿ ಪಾಣಿಯಲ್ಲಿ ಹೆಸರಿದೆ, ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ ಸೇರಿಸಿದ್ದಾರೆ. ಈ ತರ ನೋಡ್ತಾ ಇದ್ರೆ ಸುಮಾರು 600ರಿಂದ 700 ಎಕರೆ ಕೋಲಾರ ಜಿಲ್ಲೆಯಲ್ಲಿ ವಕ್ಫ್ ಬೋರ್ಡ್ಗೆ ಸೇರಿಸಿರ್ತಕ್ಕಂಥ ಈ ಅಕ್ರಮ್ ಪಾಷ ಅವರು ನನ್ನನ್ನು ನಾಳೆ ನಾಳುದು ಈ ತಿಂಗಳು ಈ ವಾರನೋ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಏನು ಚಳಿಗಾಲದ ಅಧಿವೇಶನ ಇದೆ, ಅಲ್ಲಿ ವಕ್ಫ್ ಏನು ಬೋರ್ಡ್ ಇದೆ ಅದಕ್ಕೆ ತಿದ್ದುಪಡಿ ತರ್ತಾರೆ, ಅದನ್ನು ಕಿತ್ತಾಕ್ತಾರೆ ನಾವು ಗೊತ್ತಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಏಕಾಏಕಿ ರಾತ್ರೋರಾತ್ರಿ ನೀವು ಪಾಣಿಗಳನ್ನ ತಿದ್ದಿ ನಾವು ವಕ್ಫ್ ಬೋರ್ಡ್ ಹೆಸರಲ್ಲಿ ನಾವು RTCಗಳನ್ನ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಹೇಳಿ ನೀವು ಮಾಡ್ತಾ ಇದ್ದೀರಲ್ಲ. ದೇವಸ್ಥಾನದ ಜಮೀನುಗಳು, ಲಕ್ಕೂರಲ್ಲಿ ಆಂಜನೇಯ ದೇವಸ್ಥಾನದ ಜಮೀನನ್ನ ನೀವು ವಕ್ಫ್ ಬೋರ್ಡ್ ಸೇರಿಸಿದ್ದೀರಿ. ಕುಡೇನೂರಲ್ಲಿ ಹಿಂದೂ ಸ್ಮಶಾನದ ಜಮೀನನ್ನ ವಕ್ಫ್ ಬೋರ್ಡ್ ಸೇರಿಸಿದಿರಿ 4 ಎಕರೆ. ಇಲ್ಲಿ ನಮ್ಮ ಗಣೇಶನ ದೇವಸ್ಥಾನ ಸಂಗಂಡಳ್ಳಿದು, ಇವತ್ತೇನು ಅಲ್ಲಿ ಈದ್ಗಾ ಅಂತ ಹೇಳ್ಬಿಟ್ಟು ಹೇಳಿ ನೀವು ಇದು ಕಟ್ಟಿದ್ದೀರಿ, ಆದ್ರೆ ಕೆಳಗಡೆ ಇರ್ತಕ್ಕಂಥದ್ದು ಕಲ್ಯಾಣಿ, ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಗಣೇಶನ ನೀವು ವಿರೂಪಗೊಳಿಸಿ ಅಲ್ಲಿ ನೀವು ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲೇನು ನಮ್ಮ ಅವ್ರಿಗೆ ಮಧ್ಯೆ ಭಿನ್ನಾಭಿಪ್ರಾಯಗಳಿತ್ತು, ಅಲ್ಲೇನು ತಕರಾರಿತ್ತು, ಅದನ್ನ ನೀವು ರಾತ್ರಿ ರಾತ್ರಿ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ಅಲ್ಲಿ ಆ ಮಂಟಪಗಳಿದ್ರೆ ನಿಮ್ಮ ಕಣ್ಣು ಕಾಣಿಸಿಲ್ವಾ, ಅದನ್ನ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ನಮ್ಮಲ್ಲಿ ನಮ್ಮ ಕುರುಬ ಸಂಘದ ಮುನಿಯಪ್ಪನವರು ಅವ್ರ ಮನೆ ದೇವರು 1 ಎಕರೆ 25 ಗುಂಟೆ ಮುಳಬಾಗ್ಲಲ್ಲಿ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ಮುದುವಾಡಿ ಗೌರ್ಮೆಂಟ್ ಸ್ಕೂಲು ಸುಮಾರು 100 ವರ್ಷಗಳಿಂದ SP ವೆಂಕಟಣ್ಣವ್ರಿಗೂ ಗೊತ್ತು, ನೂರಾರು ವರ್ಷಗಳಿಂದ ಹಳೆ ಸ್ಕೂಲಿಂದ ಏನಿತ್ತು ಆ ಸ್ಕೂಲ್ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. DC office ಜಾಗ ಮೂಲ ಯಾರ್ದದು, ಆ ಜಾಗವನ್ನ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ಈ ಜಿಲ್ಲೆಯಲ್ಲಿ ಚುನಾಯಿತರಾಗಿರ್ತಕ್ಕಂಥ MLAಗಳು, ಜನಪ್ರತಿನಿಧಿಗಳು, ಅದು ಯಾರೇ ಇರ್ಬೋದು, MLA ಇರ್ಬೋದು, MP ಇರ್ಬೋದು, ಯಾರೇ ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ನಿಮ್ಗೆ ಬರೀ ಮುಸ್ಲಿಮ್ಸವ್ರು ಮಾತ್ರ ಓಟ್ ಹಾಕಿದ್ರ? ಬೇರೆ ನಾನು ಹೇಳಿದ್ನಲ್ಲ, ಎಸ್ ಸಿಗಳಾಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಒಕ್ಕಲಿಗರಾಗ್ಲಿ, ಕುರುಬರಾಗ್ಲಿ, ತಿಗಳರಾಗ್ಲಿ, ಬಲ್ಜಿಗರಾಗ್ಲಿ, ಯಾರು ನಿಮ್ಗೆ ಓಟ್ ಹಾಕೇ ಇಲ್ವಾ? ಓಟ್ ಹಾಕ್ತೀರ ನೀವು ಗೆದ್ಬಿಟ್ರಾ? ಇವತ್ತು ಇಷ್ಟೆಲ್ಲ ಅನ್ಯಾಯಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೋ ಒಂದು ಗ್ರಾಮಗಳಲ್ಲಿ 30-40 ಒಂದು ಸಮುದಾಯ ಭವನಕ್ಕೆ ಜಾಗ ಬೇಕು, ಶಾಲೆಗೆ ಜಾಗ ಬೇಕು, ಒಂದು ಇದಕ್ಕೆ ಆಟದ ಮೈದಾನಕ್ಕೆ ಜಾಗ ಬೇಕು ಅಂತ ಕೇಳಿದಾಗ ಅದನ್ನ ಕೊಡಕ್ ನಿಮ್ಗೆ ಹೋಗ್ತೇ ಇಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ 600ರಿಂದ 800 ಎಕರೆ ಒಂದು ಕಮ್ಯುನಿಟಿಗೆ ಮಾಡಿದ್ದೀರಿ ಅಂದ್ರೆ ಎಸ್ ಸಿಗಳಿಗೆ ಕಡಿಮೆ ಆದ್ರೂ 2000 ಎಕರೆ ಕೊಡ್ಬೇಕು ನೀವು. ತಿಗಳರಿಗೆ ಕಡಿಮೆ ಆದ್ರೂ ಒಂದು 250-300 ಎಕರೆ ಕೊಡ್ಬೇಕು. ಕುರುಬರ ನಿಮ್ ಕಡಿಮೆ ಅಂದ್ರೇನು ಒಂದು 250-300 ಎಕರೆ ಜಮೀನು ಕೊಡ್ಬೇಕು. ಒಕ್ಕಲಿಗರು ಕಮ್ಮಿ ಅಂದ್ರೂ ಒಂದು 1000 ಎಕರೆ ಜಮೀನು ಕೊಡ್ಬೇಕು. ಬಲ್ಜಿಗರು ಕಮ್ಮಿ ಅಂದ್ರೇನು ಒಂದು 250, 300, 400 ಎಕರೆ ಜಮೀನು ಕೊಡ್ಬೇಕು. ಎಲ್ಲ ಕಮ್ಯುನಿಟಿಗಳಿಗೂ ಈ ತರ ಜಾಗ ಕೊಡಿ ನೀವು. ಇವತ್ತು ನಮ್ಮದು ಇಲ್ಲಿ ಹಾಸ್ಪಿಟ್ಲ್ ಏನಿದೆ, ಆ ಗಾದಿಗಳ ದಿನ್ನೆ ನಮ್ಮ ಯುವಕರೆಲ್ಲ ಆಟದ ಮೈದಾನ ಮಾಡ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಗಿಡ ಇನ್ನೊಂದು ಮತ್ತೊಂದೆಲ್ಲ ತೆಗೆದು ಅದನ್ನ ಕ್ಲೀನ್ ಮಾಡ್ಕೊಂಡು ಆಟದ ಮೈದಾನ ಮಾಡ್ಕೊಂಡಿದ್ರೆ 5 ಎಕರೆ ನೀವು ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ನಜೀರ್ ಅಹಮದ್ ಅವರು ಏನು ಗಾರ್ಮೆಂಟ್ಸ್ ಇದೆ, ಅದ್ರಿರ್ತಕ್ಕಂಥ 2 ಎಕರೆ ಜಾಗನ ಒಂದು PHC ಸೆಂಟರ್ಗೆ ಎಷ್ಟು ಜಾಗ ಬೇಕು? ಒಂದು 10 ಗುಂಟೆ 2 ಎಕರೆ ಜಾಗ ಕೊಟ್ಟಿದ್ದೀರಿ. ಎಲ್ಲಾದ್ರೂ ಕೋಲಾರ ಜಿಲ್ಲೆಯಲ್ಲಿ, ಜಿಲ್ಲಾ ಹೆಡ್ ಕ್ವಾರ್ಟರ್ ಅಲ್ಲಿ ಕೆಂಪೇಗೌಡ ಅಭಿವೃದ್ಧಿ ನಿಗಮಕ್ಕಾಗ್ಲಿ, ಕೆಂಪೇಗೌಡರ ಸಂಘಕ್ಕಾಗ್ಲಿ ಏನಾದ್ರು ಒಂದು ಅರ್ಧ ಎಕರೆ 1 ಎಕರೆ ಜಾಗ ಕೊಟ್ಟಿದ್ದೀರಾ? ವನ್ನಿಕುಲ ಕ್ಷತ್ರಿಯರ ಸಮುದಾಯ ಭವನಕ್ಕಾಗ್ಲಿ ಅವ್ರ ಹಾಸ್ಟೆಲ್ಗಾಗ್ಲಿ ಏನಾದ್ರು ಒಂದು ಅರ್ಧ ಎಕರೆ ಜಾಗ ಕೊಟ್ಟಿದ್ದೀರಾ? ಅಂಬೇಡ್ಕರ್ ಸಮುದಾಯ ಭವನ, ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಅಂತ ಹೇಳ್ಬಿಟ್ಟು ಹೇಳಿ ನಾವೇನು 10 ಎಕರೆ ಅಲ್ಲಿ ಒಳಲೆ ಹತ್ರ ಮಾಡಿದ್ದೀರಿ. ಅದು ಬಿಟ್ರೆ ಟೌನ್ ಅಲ್ಲಿ ನೀವೇನು ಹತ್ತಾರು ಎಕರೆಗಳನ್ನ ಕೊಟ್ಟಿದ್ದೀರಿ. ಇಲ್ಲಿ ಟೌನ್ ಅಲ್ಲಿ ಎಲ್ಲಾರು 1 ಎಕರೆ 2 ಎಕರೆ ಜಾಗ ಕೊಟ್ಟಿದ್ದೀರಾ? ಯಾರಿಗೂ ಕೊಟ್ಟಿಲ್ಲ ನೀವು. ಹಂಗಿರ್ಬೇಕಾದ್ರೆ ಈ ಚುನಾಯಿತ ಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದೀರಿ ನೀವು? ನಿಮ್ ಮಾತು DC ಅವ್ರು ಕೇಳ್ತಾ ಇಲ್ಲ, ನಿಮ್ ಮಾತು ನಜೀರ್ ಅಹಮದ್ ಅವ್ರು ಕೇಳ್ತಾ ಇಲ್ವಾ? ನಿಮ್ ಮಾತು ಮುಖ್ಯಮಂತ್ರಿಗಳು ಕೇಳ್ತಾ ಇಲ್ವಾ? ನಿಮ್ದೇನು ನಡೀತಾ ಇಲ್ಲ ಕೋಲಾರ ಜಿಲ್ಲೆಯಲ್ಲಿ? ಜಿಲ್ಲಾ ಉಸ್ತುವಾರಿ ಸಚಿವರೇ, ಒಂದು ಸಮುದಾಯದ ನಾಯಕರಾಗಿ ನೀವು ಈಗ ಕನಕ ಜಯಂತಿ ಮಾಡ್ತಾ ಇದ್ದೀರಿ. ಹಿಂದೆನೂ ನಮ್ಮ ಅದೇ ಸಮುದಾಯದಲ್ಲಿ ಮಂತ್ರಿಗಳು ಇದ್ರು, ಅವರು ಮನ್ಸು ಮಾಡಿಲ್ಲ ಒಂದು ಕಮ್ಯುನಿಟಿ ಹಿಂಗ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ, ಎಲ್ಲರನ್ನು ಒಟ್ಟಿಗೆ ತಗೊಂಡೋಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಯೋಚನೆ ಮಾಡಿದ್ರು. ಆದ್ರೆ ಇವತ್ತು ಕನಕ ಜಯಂತಿ ಮಾಡ್ತಾ ಇದ್ರು, ಎಲ್ಲಾರು 1 ಎಕರೆ, DC ಅವರು 218 ಎಕರೆ ಬರೀ ಕೋಲಾರ ತಾಲೂಕಲ್ಲೇ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಒಂದ್ 2-3 ಎಕರೆ ಎಲ್ಲಾದ್ರೂ ಕುರುಬ ಜನಾಂಗಕ್ಕೆ ಎಲ್ಲಾರು ಜಾಗ ಕೊಟ್ಟಿದ್ದಾರಾ? ನಿಮ್ ಕೈನಲ್ಲಿ ಕೊಡ್ಸಕ್ ಆಯ್ತಾ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ?
ಯಾಕೆ ನೀವು ಕ್ವಶನ್ ಮಾಡ್ತಾ ಇಲ್ಲ? ಓಟ್ ಒಂದಿದ್ರೆ ಸಾಕ? ಅಧಿಕಾರ ಒಂದಿದ್ರೆ ಸಾಕ? ಈ ದೇಶ ನಾವಾಗ್ಲಿ, ನಮ್ಮ ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ತಲೆ ಎತ್ಕೊಂಡು ಓಡಾಡಬೇಕು? ಯಾವ ರೀತಿ ಇತಿಹಾಸದಲ್ಲಿ ನೀವು ಉಳ್ಕಂತೀರಿ? ಹೀರೋಗಳಾಗಿ ಉಳ್ಕಂತೀರಾ ಇಲ್ಲ ಖಳನಾಯಕರಾಗಿ ಉಳ್ಕಂತೀರಾ ನೀವು? ನಮ್ಮ ನಮ್ಮಗಳ ಮಧ್ಯೆ ಹಿಂದೂಗಳು, ಕ್ರಿಶ್ಚಿಯನ್ನು, ತಿಗಳ, ಗೌಡ, ಬ್ರಾಹ್ಮಣ, ಅದು ಇದು ಅಂತ ಹೇಳ್ಕೊಂಡು ನಾವು ನಾವು ಇದು ಮಾಡ್ಕೊಂಡೆ, ಬಿಡ ಅವ್ರದ್ದು ಯಾವ್ದೋ ಜಮೀನು ಹೋಗೈತೆ, ಅವನೇನೋ ಸ್ವಲ್ಪ ಊರಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದ, ಅವನೊಂದು 2 ಎಕರೆ ಹೋಗೈತೆ, ಹೋಗ್ಲಿ ಬಿಡು, ನಂದು ಹೋಗಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ? ಗೌಡ್ರದ್ದು ಹೋಗೈತೆ, ಎಸ್ಸಿಗಳೇನು ಮಾತಾಡೋದು, ಎಸ್ಸಿಗಳದ್ದೇನು ಹೋಗೈತೆ, ಗೌಡ್ರೇನು ಮಾತಾಡೋದು, ತಿಗ್ರೇನು ಮಾತಾಡೋದು, ಈ ಲೆಕ್ಕಾಚಾರದಲ್ಲಿ ಇದು ಮಾಡ್ಕೊಂಡು ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ಕಾರಿ ಜಮೀನುಗಳನ್ನೆಲ್ಲ ಹುಡುಕಿ ಹುಡುಕಿ 600ರಿಂದ 700 ಎಕರೆ ಜಮೀನನ್ನ ವಕ್ಫ್ ಬೋರ್ಡ್ ಮಾಡಿರ್ತಕ್ಕಂಥ ಅದನ್ನ ನೀವು ನೋಡ್ಕೊಂಡು ಅಲ್ಲೋಗಿ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಧರಣಿ ಮಾಡಿ ನಾನು ಯಾವುದನ್ನು ಸೇರಿಸಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅವ್ರು ಹೇಳೋದನ್ನ ಕೇಳಿಸ್ಕೊಂಡು ದಾಸವಾಳ ಹೂವು ಇಕ್ಕಿದ್ರೆ ಕಿವಿಯಲ್ಲಿ ಇಟ್ಕೊಂಡ್ ಬರ್ತಾ ಇದ್ರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಈ ಜಿಲ್ಲೆಯಲ್ಲಿ ಬೇಕಾದಷ್ಟು ಜನ ಹೋರಾಟಗಾರರಿದ್ದೀರಿ, ಪ್ರಗತಿಪರ ಹೋರಾಟಗಾರರಿದ್ದೀರಿ. ಹೇಳಿ ಎದ್ದೇಳಿ. ಮುಂದಿನ ದಿನಗಳಲ್ಲಿ ಈ ಕೋಲಾರ ಶಾಂತ ರೀತಿಯಲ್ಲಿ ಇರ್ಬೇಕಾದ್ರೆ, ನಮ್ಮ ರೈತರು ನೆಮ್ಮದಿಯಿಂದ ಜೀವನ ಮಾಡ್ಬೇಕಾದ್ರೆ, ನಮ್ಮ ದೇವಸ್ಥಾನಗಳ ಕಬ್ರಸ್ಥಾನ ಆಗಿಲ್ಲ ಆಗ್ಬಾರ್ದು ಅನ್ನೋದಾದ್ರೆ, ನಮ್ಮ ಹಿಂದೂ ಸ್ಮಶಾನಗಳನ್ನ ಏನು ಕಬ್ರಸ್ಥಾನ ಅಂತ ಹೇಳ್ಬಿಟ್ಟು ಹೇಳಿ ಸೇರಿಸಿದ್ರೆ ಅದನ್ನ ನಾವು ಮತ್ತೆ ವಾಪಸ್ ತಗೋಬೇಕಾದ್ರೆ ನಾವೆಲ್ಲ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿ ಜನಾಂಗಕ್ಕೆ ಸೇರ್ತಕ್ಕಂಥ ಎಲ್ಲ ಪಕ್ಷದವ್ರನ್ನು ಒಗ್ಗಟ್ಟಾಗಿ ನಾವು ಹೋರಾಟ ಮಾಡಬೇಕು. ಹೋರಾಟ ಮಾಡಿ ಆ ಪಾಡಿಗಳಲ್ಲಿ ಹಿಂದೆ ಏನು ಸರ್ಕಾರಿ ಜಾಗ ಇತ್ತು, ಸರ್ಕಾರಿ ಜಾಗ ಆಗೇ ಇರಬೇಕು. ಹಿಂದೆ ಯಾರ ಹೆಸರಲ್ಲಿ ಪಾಡಿ ಇತ್ತು ಅವ್ರ ಹೆಸರಲ್ಲೇ ಪಾಡಿ ಇರಬೇಕು. ಅದಕ್ಕೋಸ್ಕರ ಸಾರ್ವಜನಿಕರು ನೀವೇನು ಫೋನ್ ಮಾಡಿ ರೈತರು ತೊಂದರೆಗೊಳಗಾಗಿರ್ತಕ್ಕಂಥವ್ರು ನಮ್ಮ ಮುಖಂಡರುಗಳಿಗೆಲ್ಲ ಫೋನ್ ಮಾಡಿ ನೀವು ವಿಷಯ ತಿಳಿಸ್ತಾ ಇದ್ದೀರಿ. ಹತ್ತಿರದಲ್ಲೇ ನಾವು ನಮ್ಮ ರಾಜ್ಯಾಧ್ಯಕ್ಷರನ್ನ, ವಿರೋಧ ಪಕ್ಷದ ನಾಯಕರನ್ನ, ನಮ್ಮ ಎಲ್ಲ ಪಕ್ಷಾತೀತವಾಗಿ ಯಾರ್ಯಾರು ಹೋರಾಟಕ್ಕೆ ಬರ್ತೀರಿ ಅಂತ ಹೇಳ್ತಾರೆ ಎಲ್ಲರೂ ಜೊತೆಯಲ್ಲಿ ಕರ್ಕೊಂಡು ನಾವು ಹೋರಾಟಕ್ಕೆ ರೆಡಿ ಆಗ್ತೀರಿ. ದಯವಿಟ್ಟು ನಮ್ಗೆ ಒಬ್ಬೊಬ್ಬರೇ ಫೋನ್ ಮಾಡಿ ನಮ್ಗೆ ಹೇಳೋದಕ್ಕಿಂತ ನೀವು ತಾಲೂಕು ವೈಸು ಯಾರ್ಯಾರು ಇದ್ದೀರಿ, ಇಲ್ಲ ನಮ್ಗಾಗ್ಲಿ, ಸಂಪಂಜಣ್ಣಗಾಗ್ಲಿ, ಚಲಪತಿ ಅಣ್ಣವ್ರಿಗಾಗ್ಲಿ, ಇಲ್ಲ ರಶ್ಮಿ ರೆಡ್ಡಿಗಾಗ್ಲಿ, ಮಾಗೇರಿಗಾಗ್ಲಿ, ಇಲ್ಲಾಂದ್ರೆ ನಮ್ಮ ಇವ್ರಿಗಾಗ್ಲಿ, ಹೊಸರಾಯಪ್ಪನವ್ರಿಗಾಗ್ಲಿ, ನಮ್ಮ ಅಪ್ಪಿಯವ್ರಿಗಾಗ್ಲಿ, ಯಾರಿಗೇ ಆಗ್ಲಿ ಫೋನ್ ಮಾಡಿ, ನಮ್ಮ CD Ramachandra ಅವ್ರಿಗಾಗ್ಲಿ, ನಮ್ಮ ಮುಖಂಡರುಗಳಿಗೆ ಫೋನ್ ಮಾಡಿ ನೀವು ಅದು ಸಂಬಂಧಪಟ್ಟಂತ ದಾಖಲಾತಿಗಳನ್ನ ತಂದು ಕೊಟ್ಟು ನೀವು ಹೋರಾಟಕ್ಕೆ ನಮ್ಮ ಜೊತೆಲಿ ಯಾರ್ಯಾರು ತೊಂದರೆ ಒಳಗಾಗಿದ್ದೀರಿ ಅವರೆಲ್ಲ ನೀವು ಬರಬೇಕು. ನೀವು ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಹೋರಾಟ ಮಾಡಿ ಇವತ್ತು 2-3 ದಿವಸದಲ್ಲಿ ಟ್ರಾನ್ಸ್ಫರ್ ಆಗೋತೈತೆ, ಬೇರೆ ಯಾರೋ DCಗಳು ಬರ್ತಾರೆ ಅಂತ ಹೇಳ್ತಾರೆ. DC ಬೇರೆಯವರು ಬರ್ಬೋದು, ಆದರೆ ಇವ್ರೇನು ಸಿದ್ದರಾಮಯ್ಯನವರು ನಾವು ಯಾವ್ದ್ಯಾವ್ದು ನೋಟಿಸ್ ಕೊಟ್ಟಿದ್ರೋ, ಯಾವ್ದ್ಯಾವ್ದು ನಾವು ಇದು ಕೊಟ್ಟಿದ್ರು ಅದನ್ನೆಲ್ಲ ವಾಪಸ್ ತಗೊಂತೀರಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರೇ, ನೀವು ಹಿಂದೆ ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ, ಇತ್ತೀಚೆಗೆ 3-4 ಬಟ್ಟೆಗಳಿಕ್ಕಂತ ಇದ್ರಿ. ಇದು ಬಟ್ಟಿಕ್ಕಣಲ್ಲ ಅಂತ ಮಂಗಳಾರತಿ ತಟ್ಟೆ ಎತ್ಕೊಂಡು ಹತ್ ಕಡೆ ಹೋಗ್ತಾ ಇದ್ರು, ಅದನ್ನ ಹಿಡಿದು ಕೈಯಲ್ಲಿ ಹಿಡ್ಕೊಂಡು 2-3 ಬಟ್ಟೆಗಳಿಕ್ಕಂತ ಇದ್ರಿ ಮೂಡಾಗಡದಲ್ಲಿ ಸಿಕ್ಕಾಕೊಂಡಿದ್ದಾದ್ಮೇಲೆ. ಇವತ್ತು ನೀವು ಟಿಪ್ಪು ಸುಲ್ತಾನ್ ಯಾವ ರೀತಿ ಮತಾಂಧ ಆಗಿದ್ನೋ, ಆ ಲೆಕ್ಕಾಚಾರದಲ್ಲಿ ನೀವು ಒಂದು ಕಮ್ಯುನಿಟಿನ ಓಲೈಸಂತ ರೀತಿಯಲ್ಲಿ ನೀವು ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಕೆಲಸ ಮಾಡ್ತಾ ಇದ್ದೀರಿ. ದಯವಿಟ್ಟು ಇದರಿಂದ ಈಚೆ ಬನ್ನಿ. ಕಾಂಗ್ರೆಸ್ ಮುಳುಗೋಗಿದೆ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲೂ ಮುಳುಗೋಗ್ತಾ ಇದೆ.